ಕ್ರೀಡಾಲೋಕದಲ್ಲಿ ಇಂದು ಮಾಡಿದ ದಾಖಲೆ ನಾಳೆ ಇನ್ನೊಬ್ಬ ಹೊಸ ಆಟಗಾರ ಬಂದು ಬ್ರೇಕ್ ಮಾಡಬಹುದು. ದಾಖಲೆಗಳಿರುವುದೇ ಮುರಿಯುವುದಕ್ಕಾಗಿ. ಅದೇ ರೀತಿ ಒಂದು ವಿಶಿಷ್ಟ ದಾಖಲೆ ಇದೀಗ ಕ್ರಿಕೆಟ್ನಲ್ಲಿ ಸೃಷ್ಟಿಯಾಗಿದೆ. ಸಮೋವಾದ ಇಪ್ಪತ್ತೆಂಟು ವರ್ಷದ Darius Visser ಟಿ ಟ್ವೆಂಟಿಯಲ್ಲಿ ಯಾರೂ ಮಾಡದ ದಾಖಲೆಯೊಂದನ್ನ ಮಾಡಿ ಈ ಹಿಂದಿನ ಎಲ್ಲಾ ರೆಕಾರ್ಡ್ಸ್ಗಳನ್ನು ಕೂಡ ಬ್ರೇಕ್ ಮಾಡಿದ್ದಾರೆ. ಸಮೋವಾದ Darius Visser ಒಂದೇ ಓವರ್ನಲ್ಲಿ ಮೂವತ್ತೊಂಬತ್ತು ರನ್ಗಳನ್ನು ಸಿಡಿಸಿ ದಿಗ್ಗಜ yuvraj singh ಎರಡ್ ಸಾವಿರದ ಏಳರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಮಾಡಿದಂತಹ ಸಾಧನೆ, ಕೀರನ್ ಪೋಲಾರ್ಡ್ ಎರಡ್ ಸಾವಿರದ ಇಪ್ಪತ್ತೊಂದು, ದೀಪೇಂದ್ರ ಸಿಂಗ್ ಐರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ನಿಕೋಲಸ್ ಪೂರನ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಂದೇ ಓವರ್ನಲ್ಲಿ ಮೂವತ್ತಾರು ರನ್ಗಳನ್ನು ಸಿಡಿಸಿ ಮಾಡಿದಂತಹ ದಾಖಲೆಯನ್ನ ಮುರಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ ಪ್ರಾದೇಶಿಕ ಅರ್ಹತಾ ಸುತ್ತಿನ ವನವಾಟು ತಂಡದ ವಿರುದ್ಧ ನಡೆದ ಪಂದ್ಯದಲ್ಲಿ ವಿಸ್ಸರ್ ಈ ದಾಖಲೆಯೊಂದನ್ನ ಬರೆದಿದ್ದಾರೆ. ಅಪಿಯಾದ ಗಾರ್ಡನ್ ಓವನ್ ಮೈದಾನದಲ್ಲಿ ನಡೆದ ಈ ಪಂದ್ಯದಲ್ಲಿ ಸಮೋಹಾ ಹಾಗೂ ವನವಾಟು ತಂಡಗಳು ಮುಖಾಮುಖಿಯಾಗಿತ್ತು. ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಸಮೋವಾ ತಂಡವು ಬ್ಯಾಟಿಂಗ್ ಆಯ್ದುಕೊಂಡಿತ್ತು. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ ಸಮೋವಾ ಉತ್ತಮ ಆರಂಭ ಪಡೆದಿರಲಿಲ್ಲ. ಕೇವಲ ಹತ್ತು ರನ್ ಗಳಿಸುವಷ್ಟರಲ್ಲಿ ಮೂರು ವಿಕೆಟ್ಗಳು ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಈ ಹಂತದಲ್ಲಿ ಕಣಕ್ಕಿಳಿದ Darius Visser ಇಡೀ ಪಂದ್ಯದ ಚಿತ್ರಣ ಬದಲಿಸಿಬಿಟ್ಟರು. ಆರಂಭದಿಂದಲೇ ಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶಿಸಿದ Darius ವನವಾಟು ಬೌಲರ್ಗಳನ್ನ ಬೆಂಡೆತ್ತಿದರು. ಅದರಲ್ಲೂ ನಲಿನ್ ನಿಪಿಕೋ ಎಸೆದ ಹದಿನೈದನೇ ಓವರ್ನಲ್ಲಿ ಮೂವತ್ತೊಂಬತ್ತು ರನ್ ಚಚ್ಚುವ ಮೂಲಕ ಹೊಸ ಇತಿಹಾಸವೊಂದನ್ನ ನಿರ್ಮಿಸಿದರು. ಈ ಓವರ್ನ ಮೊದಲ ಮೂರು ಎಸೆತಗಳಲ್ಲಿ Darius Visser ಸಿಕ್ಸರ್ಗಳನ್ನ ಸಿಡಿಸಿದರು. ನಾಲ್ಕನೇ ಎಸೆತ ನೋ ಬಾಲ್ ಮತ್ತು ಭರ್ಜರಿ ಸಿಕ್ಸ್. ಐದನೇ ಎಸೆತದಲ್ಲಿ ಯಾವುದೇ ರನ್ ಇಲ್ಲ. ಆರನೇ ಎಸೆತ ನೋ ಬಾಲ್, ಮತ್ತೊಂದು ಸಿಕ್ಸ್, ಮರು ಎಸೆತದಲ್ಲಿ ನೋ ಬಾಲ್ ಹಾಗೂ ಕೊನೆ ಎಸೆತದಲ್ಲಿ ಭರ್ಜರಿಯಾದಂತಹ ಸಿಕ್ಸ್. ಈ ಮೂಲಕ Darius Visser ಒಟ್ಟು ಮೂವತ್ತೊಂಬತ್ತು ರನ್ಗಳನ್ನ ಕಲೆ ಹಾಕಿದ್ದಾರೆ. ಇದರೊಂದಿಗೆ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಒಂದೇ ಓವರ್ನಲ್ಲಿ ಅತ್ಯಧಿಕ ರನ್ ಬಾರಿಸಿದ ದಾಖಲೆ ಇದೀಗ Darius Visser ಪಾಲಾಗಿದೆ. ಮೂವತ್ತೊಂಬತ್ತು ರನ್ಗಳೊಂದಿಗೆ Darius Visser ಹೊಸ ಇತಿಹಾಸವೊಂದನ್ನ ಇದೀಗ ನಿರ್ಮಿಸಿದ್ದಾರೆ.